ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಈ ದಿನದ ಜಾತಕ ಫಲ ಸಂಚಿಕೆಯಲ್ಲಿ 12 ರಾಶಿಗಳ ಫಲಾಫಲ, ನೀವು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ, ಪರಿಹಾರ, ಹಾಗೆ ಈ ದಿನದ ಪಂಚಾಂಗದ ವಿಶೇಷತೆಯನ್ನ ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಪ್ರಾಜ್ಞರಾದಂತಹ srikanta shastri ಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ.
ಶಾಸ್ತ್ರಿಗಳೇ, ಈ ದಿನ ಶ್ರಾವಣ ಶನಿವಾರ. ಶ್ರಾವಣ ಶನಿವಾರ ಅಂದರೆ ಹಲವರಿಗೆ ಇದು ಒಳ್ಳೆಯ ದಿನ, ಸಾಕಷ್ಟು ಮಹತ್ವವನ್ನು ಹೊಂದಿದೆ ಅನ್ನೋದು ಗೊತ್ತು. ಈ ದಿನದ ಪಂಚಾಂಗದ ವಿಶೇಷತೆ ಹಾಗೆ ಶ್ರಾವಣ ಶನಿವಾರದ ಮಹತ್ವವನ್ನು ತಿಳಿಸ್ಕೊಡೋದಾದ್ರೆ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮಾ ಪುನರ್ಜನ್ಮನ ಮಾತ್ಮೇತ್ಯಾತ್ಮವಿದಾಂ ಕೃತುಶ್ಚ ಯಜತಾಂ ಭರ್ತ ಅಮರ ಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಧಾಯಶ್ರಿತೌ ವಾಚನ್ನ ಸದತಾತ್ವನೇಕ ಕಿರಣಃ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಈ ಹೊತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಶನಿವಾರವಾಗಿರ್ತಕ್ಕಂಥದ್ದು, ಪಂಚಮಿ ತಿಥಿ, ಅಶ್ವಿನಿ ನಕ್ಷತ್ರ. ಈ ದಿವಸ ಯಥಾ ಪ್ರಕಾರ ಮತ್ತೊಂದು ಶ್ರಾವಣ ಶನಿವಾರ ಬಂದಿದೆ. ಶ್ರಾವಣ ಶನಿವಾರದಲ್ಲಿ ಶನೈಶ್ಚರನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಶನಿ ಮಹಾತ್ಮೆಯನ್ನು ಓದ್ತಕ್ಕಂಥದ್ದು. ಹೇಗೆ ದೇವಿ ಮಹಾತ್ಮೆ ಇದೆಯೋ ಹಾಗೆ ಶನಿ ಮಹಾತ್ಮೆ ಅಂತಕ್ಕಂಥದ್ದು ಇದೆ. ಶನೈಶ್ಚರ ವಿಕ್ರಮಾದಿತ್ಯನಿಗೆ ಮಾಡಿದ ಶಾಸ್ತಿ ಯಾವ ರೀತಿ ವಿಕ್ರಮಾದಿತ್ಯ ಬಳಲಿ ಬೆಂಡಾಗಿ ಹೋದ ಶನೈಶ್ಚರನ ಅವಕೃಪೆಗೆ ಗುರಿಯಾಗಿ ಅಂತಕ್ಕಂಥದ್ದನ್ನು ಹೇಳ್ತಕ್ಕಂಥ ಕಥೆ ಅದು ಬಹಳ ವಿಶಿಷ್ಟವಾದದ್ದು. ಆ ಕಥೆ ಓದೋದ್ರಿಂದಾಗಿ ನಮಗೆ ಸಾಡೆ ಸಾತಿನ ದೋಷ, ಶನೈಶ್ಚರನ ತೊಂದರೆಗಳು, ಯಾವುದಾದ್ರು ಕೆಲಸಗಳು ವಿಳಂಬವಾಗ್ತಾ ಇದ್ದರೆ ಅದಕ್ಕೆ ತೊಂದರೆಗಳು, ಅಥವಾ ಇನ್ಯಾವುದೋ ಕಾರಾಗೃಹ ಬಂಧನ ಇಂಥ ಒಂದು ಸಂಕಟದಲ್ಲಿದ್ದವರಿಗೆ ಬಿಡುಗಡೆಗೆ ಮಾರ್ಗದರ್ಶನ ಎಲ್ಲವೂ ಉಂಟಾಗತ್ತೆ. ಹೀಗಾಗಿ ಶ್ರಾವಣ ಶನಿವಾರ ಅದೊಂದು ಶ್ರದ್ಧೆಯಿಂದ ಶನೈಶ್ಚರ ಆ ಶನಿ ಮಹಾತ್ಮೆಯನ್ನು ಓದ್ತಕ್ಕಂಥದ್ದು, ಕೇಳಿಸ್ಕೊಳ್ತಕ್ಕಂಥದ್ದು ಇವೆಲ್ಲ ಒಳ್ಳೆಯದು. ಇದ್ರ ಜೊತೆಗೆ ಈ ದಿವಸ ಇನ್ನೂ ಒಂದು ತೊಡಕನ್ನು ಸೂಚಿಸುತ್ತೆ ಗ್ರಹಸ್ಥಿತಿ. ಆಕಾಶಕಾಯದಲ್ಲಿ ಶುಕ್ರನ ಸ್ಥಾನ ಏನಿದೆ ಅದು ಈ ಹೊತ್ತಿನಿಂದ, ಅಂದರೆ ಈ ದಿವಸದಿಂದ ಸ್ವಲ್ಪ ಸ್ವಲ್ಪ ಅಲ್ಲ, ಬಹಳನೇ ಕೆಡುಕಾಗಿದೆ. ಆ ಶುಕ್ರನ ಪ್ರಭಾವ ಜನರ ಮೇಲೆ ಕೆಡುಕನ್ನು ಬೀರುತ್ತೆ ಅನ್ನೋದನ್ನು ಸೂಚಿಸ್ತಾ ಇದೆ. ಶುಕ್ರ ಈ ದಿವಸ ಸ್ಥಾನಪಲ್ಲಟ ಮಾಡ್ತಾ ಇದ್ದಾನೆ. ಎಷ್ಟು ದಿವಸ ಸೂರ್ಯನ ಮನೆಯಲ್ಲಿದ್ದ, ಈಗ ತನ್ನ ನೀಚ ಸ್ಥಾನಕ್ಕೆ ಬರ್ತಾ ಇದ್ದಾನೆ. ಕನ್ಯಾ ರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾನೆ ಶುಕ್ರ. ಶುಕ್ರ ತುಂಬ ತುಂಬ ಒಂಥರ ಉಲ್ಲಾಸಿ ಜೀವನ ಅಂತ ನಾವೇನಂತೀವಿ, ಐಷಾರಾಮಿ ಜೀವನ, ಸುಖವಾಗಿರ್ಬೇಕಪ್ಪ, ಎಲ್ರಿಗೂ ಇಷ್ಟ ಅಲ್ವ. ಈಗ ಎಲ್ಲರೂ ಕೂಡ ಒಂದೊಂದು ಹಂತದಲ್ಲಿ ಒಂದೊಂದು ಸೌಖ್ಯವನ್ನು ಬಯಸ್ತಾರೆ. ಅದು ಕೆಲವರಿಗೆ, ವಿದ್ಯಾರ್ಥಿಗಳಿಗೆ ಈ ಓದೋದು ಬಿಟ್ಬಿಟ್ಟು ಆಟ ಅಥವಾ ಇನ್ಯಾವುದೋ, ಈಗ ಮುಂಚೆ ಆದರೂ ಆಟ ಇತ್ತು, ಈಗ ಆಟವಿಲ್ಲ, ಮೊಬೈಲ್ ಇದೆಯಲ್ಲ ಅದೊಂದು ಅದು ಯಾವ ಮಾಯಾ ಯಂತ್ರ ಆಗಿಬಿಟ್ಟಿದೆ. ಮಕ್ಕಳು ಅದು ಒಂದು ಸಲ ಅದಕ್ಕೆ ಕನೆಕ್ಟ್ ಆಗಿಬಿಟ್ರೆ ಬಿಡಿಸೋದು ಕಷ್ಟ. ಆಟಕ್ಕಿಂತಲೂ ಮಾರಕವಾಗಿಬಿಟ್ಟಿದೆ. ಆಟ ತುಂಬ ದೇಹಕ್ಕೆ ಮನಸ್ಸಿಗೆ ಉಲ್ಲಾಸ ಕೊಡ್ತಾ ಇತ್ತು, ಆದರೆ ಇದು ಎಲ್ಲ ರೀತಿಯಲ್ಲೂ ತಿಂದು ಹಾಕ್ತಕ್ಕಂಥದ್ದು. ಅಂಥದಕ್ಕೆ ಅಡಿಕ್ಟಾಗಿ ಅದೇ ಓದೋದು ಬೇಡ, ಅದು ಸೌಖ್ಯ ಅಂತ ಭ್ರಮೆ ಆ ರೀತಿಯಲ್ಲಿ ಮಕ್ಕಳಿಗೆ. ಇನ್ನು ದೊಡ್ಡವರಿಗೆ ಬೇರೆ ಇನ್ಯಾವುದೋ ಆಸಕ್ತಿ, ಅಧ್ಯಯನ ಬಿಟ್ಟು ಅಥವಾ ಇನ್ನೇನೋ ತಾನು ಮಾಡೋ ಕೆಲಸ ಬಿಟ್ಟು ಮತ್ತಿನ್ಯಾವುದೋ ಒಂದು, ಭಗವತ್ಪಾದರು ಹೇಳ್ತಾರಲ್ಲ, ಬಾಲಸ್ತಾವತ್ ಕ್ರೀಡಾಸಕ್ತಃ ತರುಣಸ್ತಾವತ್ ತರುಣೀಸಕ್ತಃ. ಹುಡುಗರಿಗೆ ಹುಡುಗಿರ ಮೇಲೆ ಆಸೆ, ಕೆಲಸ ಮಾಡೋ ಕೆಲಸ ಅಧ್ಯಯನ ಓದು ಎಲ್ಲ ಬಿಟ್ಬಿಟ್ಟು ಸುತ್ತಾ ಇರೋದು, ಸಿನಿಮಾ ಪಾರ್ಕು ಈ ಥರ ಅಂತ. ಇದೆಲ್ಲ ಉಂಟಾಗೋದು ತಪ್ಪಂತಲ್ಲ, ಇದೆಲ್ಲವೂ ಉಂಟಾಗ್ತಕ್ಕಂಥದ್ದು ಶುಕ್ರನ ಪ್ರಭಾವದಿಂದಾಗಿ. ಶುಕ್ರ ತುಂಬ ಚೆನ್ನಾಗಿದ್ದರೆ ಇದೆಲ್ಲ ನಡೆದು ಹೋಗುತ್ತೆ. ಶುಕ್ರ ಚೆನ್ನಾಗಿಲ್ಲ ಅಂತಂದರೆ ಇದೆಲ್ಲ ಮಾಡಿದ್ದಕ್ಕೆ ಇಲ್ಲ ಒದೆ ಬೀಳುತ್ತೆ, ಇಲ್ಲ ದಂಡ ಬೀಳುತ್ತೆ. ಅಂಥದ್ದೊಂದು ಪರಿಸ್ಥಿತಿಯನ್ನು ಶುಕ್ರ ತಂದಿಡ್ತಾನೆ. ಅವನು ವಸ್ತುತಃ ಈ ದಾಂಪತ್ಯ ಸೌಖ್ಯಕ್ಕೆ ಮತ್ತು ವಾಹನ ಸೌಖ್ಯ, ಶುಕ್ರನಿಗೆ ಹೇಳಿರ್ತಕ್ಕಂಥದ್ದು ಸಂಪದ್ ವಾಹನ ವಸ್ತ್ರಭೂಷಣಾನಿ ನಿಧಿ ದ್ರವ್ಯಾಣಿ ತೌರ್ಯತ್ರಿಕಂ ಅಂತ ಹೇಳುತ್ತೆ. ಸಂಪತ್ತು, ವಾಹನ, ವಸ್ತ್ರ, ವೈಢೂರ್ಯ, ಅಲಂಕಾರ. ಕನ್ನಡಿ ಮುಂದೆ ಒಂದು ಗಂಟೆಗಟ್ಟೆ ನಿಂತ್ಕೊಂಡು ಇಷ್ಟು ದಿವಸ ಏನಾಗ್ತಿರಲಿಲ್ಲ, ಯಾರು ಏನಂತಿರಲಿಲ್ಲ, ಪಾಪ ಏನೋ ವಯಸ್ಸಿಗೆ ಬಂದಿದೆ ಮಾಡಲಿ. ಆದರೆ ಈಗ ಅರ್ಧ ಗಂಟೆ ಅಲ್ಲ, 10 ನಿಮಿಷ ಕನ್ನಡಿ ಮುಂದಂತೂ ಬೈದುಗಳ ಬೀಳುತ್ತೆ. ಯಾಕೆ? ಶುಕ್ರ ನೀಚ ಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ನೀವು ಯಾವುದನ್ನು ಅಲಂಕಾರ ಸಾಧನ, ಯಾವುದನ್ನು ಸೌಖ್ಯದ ಸಾಧನ ಅಂದ್ಕೊಂಡಿದ್ದೀರೋ ಅದರಿಂದಲೇ ಪೆಟ್ಟು ಬೀಳ್ತಕ್ಕಂಥದ್ದು, ಅವರಿಂದಲೇ ನಿಮಗೆ ತಿರಸ್ಕಾರ ಬರ್ತಕ್ಕಂಥದ್ದು, ಅತಿಯಾಗಿ ಹಚ್ಕೊಂಡಿದ್ರೆ ಅದರಿಂದಲೇ ನಮಗೆ ಸಂಕಟ ಬರ್ತಕ್ಕಂಥದ್ದು. ಈ ರೀತಿಯ ಒಂದು ತೊಡಕನ್ನು ಶುಕ್ರ ತಂದುಕೊಡ್ತಾನೆ. ಪತ್ನಿ ವಾಹನ ಭೂಷಣಾನಿ ಮದನ ವ್ಯಾಪಾರ ಸೌಖ್ಯಂ ಭೃಗೋಹು ಅಂತ ಹೇಳುತ್ತೆ. ಈ ಎಲ್ಲ ತೊಡಕುಗಳನ್ನು ಶುಕ್ರ ತಂದಿಡ್ತಾನೆ. ಈಗ ಇನ್ಮೇಲೆ ಒಂದು ತಿಂಗಳು ಅವನ ಪ್ರಭಾವ ಚೆನ್ನಾಗಿಲ್ಲ. ಹೀಗಾಗಿ ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು. ಒಂದು ತಲೆ ಬಾಚಿಕೊಳ್ಳುವ ಸಂದರ್ಭದಲ್ಲೂ ನಿಮಗದು ಪೆಟ್ಟಾಗಬಹುದು. ಹೀಗಾಗಿ ಕನ್ನಡಿಯಿಂದ ಹಿಡಿದು ನೀವು ಮಲಗುವ ಹಾಸಿಗೆಯವರೆಗೆ ಎಲ್ಲ ಬಗೆಗಳಲ್ಲೂ ಶುಕ್ರ ತೊಂದರೆ ತಂದು ಕೊಡ್ತಾನೆ. ಹೀಗಾಗಿ ಯಾರ್ಯಾರಿಗೆ ಯಾವ್ಯಾವ ಥರ ಇದೆ ಆ ನಂತರದಲ್ಲಿ ನೋಡೋಣ. ಅಂತೂ ಈ ದಿವಸ ಶುಕ್ರ ಶನಿ ಇವರ ಅನುಕೂಲಕ್ಕೆ, ಅಂದರೆ ಇವರ ಅನುಗ್ರಹಕ್ಕಾಗಿ ವಿಷ್ಣು ಸಹಸ್ರನಾಮ ಪಾರಾಯಣ ಮತ್ತು ಮಹಾಲಕ್ಷ್ಮಿ ಲಕ್ಷ್ಮೀನಾರಾಯಣರನ್ನು ಪ್ರಾರ್ಥನೆ ಮಾಡಿದ್ರೆ ಶನಿ ಶುಕ್ರರ ಅನುಗ್ರಹ ಉಂಟಾಗುತ್ತೆ. ಮಾಡಿ ಶ್ರದ್ಧೆಯಿಂದ ಆ ಭಗವಂತನ ಸೇವೆ ಮಾಡಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.